ನಮಸ್ಕಾರ ಕರ್ನಾಟಕ. ಮೊದಲನೇದಾಗಿ ಧರ್ಮಸ್ಥಳ ಹತ್ಯಾಕಾಂಡವಾಗಿ ಒಂದಷ್ಟು ಸೂಕ್ಷ್ಮ ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಒಂದು ಒಂದು ಸಣ್ಣ ಪುಟ್ಟ ತಪ್ಪುಗಳಿಗೆ ಅಥವಾ ಸಣ್ಣ ಸಣ್ಣ ಪುಟ್ಟ ಭಯ ಬಿದ್ದು ವಿಠಲ್ಗೌಡ ಆ ಒಂದು ಎಕ್ಸುಮೇಷನ್ ಮಾಡಿ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟು, ಕಂಪ್ಲೇಂಟ್ ಅವರು ಮತ್ತೆ ಜಯಂತ್ ಅವರೆಲ್ಲ ಬೆಂಗಳೂರಿಗೆ ಹೋಗಿ, ಅಲ್ಲಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿ ಒಂದು ಎಸ್ ಒಂದು ಎಸ್ ಐ ಟಿನ ರಚನೆ ಮಾಡ್ಲಿಕ್ಕೆ ಪಾಪ ಅವರೆಲ್ಲ ಮಾಡಿರೋದು ಇನ್ ಫೇವರಿಂಗ್ ಏನೋ ಎಕ್ಸ್ಪೋಸಿಂಗ್ this crime. ಎಲ್ಲರೂ ವಿಸಿಲ್ ಬ್ಲೋವರ್ಸ್. ಜಯಂತ್ ಆಗಿರ್ಬೋದು, ವಿಠಲ್ ಗೌಡ ಆಗಿರ್ಬೋದು, ಆ, ಮತ್ತೆ ಮ- ಮಟಣ್ಣನವರಾಗಿರ್ಬೋದು, ಮಹೇಶ್ ಅವರಾಗಿರ್ಬೋದು, ಆಮೇಲೆ ಕಂಪ್ಲೇನೆಂಟ್ ಭೀಮಾ ಆಗಿರ್ಬೋದು. For for the sake, everybody is a whistle blower. Whistle blower ಬಗ್ಗೆ ಕೊಡ್ತಾ ಇರುವಂತ ಇಂಪಾರ್ಟೆನ್ಸ್, ಅವ್ರುಗಳನ್ನ ಅರೆಸ್ಟ್ ಮಾಡೋದು, ಅವ್ರುಗಳಿಗೆ ನೋಟಿಸ್ ಕೊಟ್ಟು ವೆರಿಫೈ ಮಾಡುವಂತ ಇಂಪಾರ್ಟೆನ್ಸ್ ಏನೋ, ಎಸ್ ಐ ಟಿ ಅವರ ತನಿಖೆನ ನಾನು ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗಲ್ಲ. Let them do it. ಭೀಮನನ್ನ custody ತಗೊಂಡಿದ್ರು ಕೂಡ ನನ್ಗೇನ್ ನಮ್ಗೇನ್ ಬೇಜಾರಿಲ್ಲ, because I feel he's safe. ಹೊರಗಡೆಗಿಂತ ಅವನು ಒಳಗಡೆ ಸೇಫ್ ಆಗಿದ್ದಾನೆ ಅಂತ ಅನ್ಸುತ್ತೆ. ಏನಂದ್ರೆ ಎಸ್ ಐ ಟಿ ಅವ್ರು ಕೇಳೋದೇನು ಅಂತಂದ್ರೆ, ನಿಮ್ ಪೊಲೀಸ್ ಅವರು ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಅವ್ರು ಇವರು ಯಾರೋ ಒಂದು ಧಮಕಿ ಹಾಕ್ಬಾರ್ದು, ಅವನಿಗೆ ಕನ್ಫೆಷನ್ ಮಾಡಿ ಅಂತ ಹೇಳೋದು ಅಥವಾ ಅವನಿಗೆ ತಪ್ಪು ಹೇಳಿಕೆಗಳನ್ನ ಕೊಡಿಸೋದು, ಎದುರಿಸಿ ಬೆದರಿಸಿ ಬೇರೆ ಏನೋ ಹೇಳಿಕೆ ಕೊಡಿಸೋದು, ಆ ಕೆಲಸವನ್ನು ಯಾರಿಗೂ ಮಾಡಬೇಡಿ ನೀವು. ಮಾ- ಮಾಡಿದ್ರೆ ನಿಮ್ ಮೇಲೆ ಮಾನಿಟರ್ ಮಾಡಕ್ಕೆ ಸುಪ್ರೀಂ ಕೋರ್ಟ್ಗೆ ಪೆಟಿಷನ್ಗಳ ಸಾಕಷ್ಟು ಹೋಗಿದೆ, ಸಿಬಿಐಗೆ ಹೋಗಿದೆ. The matter has been intimated to C B I, E D. E D ಯಾಕೆ ಬರುತ್ತೆ ಅಂತಂದ್ರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಯಾಕೆ ಬರುತ್ತೆ ಅಂತಂದ್ರೆ, ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಒಂದು ಸಂಸ್ಥೆ ಹೆಸರಲ್ಲಿ ನಡೀತಾ ಇರುವಂತಹ ಬಡ್ಡಿ ವ್ಯವಹಾರಗಳಲ್ಲಿ ಸಾಕಷ್ಟು ಅಕ್ರಮಗಳಿದೆ, ಸಾಕಷ್ಟು ಬೇರೆಯವರ ಹಣಗಳು ಇದರಲ್ಲಿ ಆ, ಬಡ್ಡಿ ವ್ಯವಹಾರಗಳಾಗಿ ನಡ್ಕೊಂತಾ ಇದೆ. ಸಾಕಷ್ಟು ಎಂ ಎಲ್ ಎಗಳು ಈ ಬಡ್ಡಿ ವ್ಯವಹಾರದಲ್ಲಿ ದುಡ್ಡುಗಳನ್ನ ಹಾಕಿದ್ದಾರೆ ಅಕ್ರಮವಾಗಿ ಅಂತ ಇದೆ. ಅದಕ್ಕಾಗಿ ಇಡಿಗೂ ಕೂಡ ಇದನ್ನ ಇಂಟಿಮೇಟ್ ಮಾಡಿದೀವಿ. ಪ್ಯಾರಲಲ್ಲಿ ಈ ಎಂಟೈರ್ ಕೊಲೆಗಳಿಗೆ ಸಮ್ವೇರ್ we feel that ಏನೋ ರಿಯಲ್ ಎಸ್ಟೇಟ್ ಆಸ್ತಿ, ಓ ಎಸ್ಗಳು ಮೂಲ ಕಾರಣ. ಆಸ್ತಿಗೋಸ್ಕರ ಎಲ್ಲ ಕೊಲೆಗಳಾಗಿದೆ. ಆಮೇಲೆ ಶುರುವಾಗಿದ್ದು ನೈನ್ಟೀನ್ ಸೆವೆಂಟಿ ಸೆವೆನ್ ಅಲ್ಲಿ ಎಮರ್ಜೆನ್ಸಿ ನಂತರ ಅನ್ನೋದು ಒಂದು ಆ, ನಿಕ್ಷೇಪ, ಒಂದು ಒಂದು blue print. Apart from that, ಹೋರಾಟಗಾರರಿಗೆ ಕೇರಳದಿಂದ ಕರ್ಕೊಂಡ್ಬಂದು ನೋಟಿಸ್ ಕೊಡೋದು ಏನೇ, ಎಸ್ ಐ ಟಿಯ ತನಿಖೆ ಬಗ್ಗೆ ನಾವು ಯಾರು ಇಂಟರ್ಫಿಯರ್ ಮಾಡ್ಲಿಕ್ಕೆ ಹೋಗಲ್ಲ. Let them do what they feel. But ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಿಮ್ಮನ್ನು ನೀವು ಕೂಡ ಅಷ್ಟೇ ನಿಷ್ಠೂರವಾಗಿ, ಸ್ಪಷ್ಟವಾಗಿ, ಶುದ್ಧವಾಗಿ ಎಸ್ ಐ ಟಿ ಇದ್ರೆ ಓಕೆ. ಒಂದಲ್ಲ ಒಂದು ದಿವಸ ನಮಗೇನ ಡೌಟ್ ಬಂತು ಅಂದ್ರೆ, will definitely ask Supreme Court or High Court to intervene and ನಿಮ್ಮ ರಿಪೋರ್ಟ್ ಮೇಲೆ ನಿಮ್ಮಗಳನ್ನೇ ಇಪ್ಪತ್ತು ಜನ ಇದ್ದಾರೆ ಎಸ್ ಐ ಟಿ ನಲ್ಲಿ, ನಿಮ್ಮನ್ನು ಕೂಡ ಬ್ರೈನ್ ಮ್ಯಾಪಿಂಗ್ ಹಾಕಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಕಮಿಂಗ್ ಸ್ಟ್ರೈಟ್ ಟು ಕಳೆದ ಎರಡು ದಿವಸದಿಂದ ನಡೆದಂತ ಅಲಿಗೇಷನ್ಸ್ ಅಲ್ಲಿ, I think ಅವ್ರು ಯಾರು ಸಿದ್ದರಾಮಯ್ಯ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಆ, ಆ ವ್ಯಕ್ತಿ I think I think Vithal ಗೌಡ್ರ ಮೇಲೆ ಸೌಜನ್ಯ ವಿಚಾರವಾಗಿ ಅಲಿಗೇಷನ್ ಬಾಯಿ ಹೆಂಗ್ ಬರ್ತದೆ ನಿನ್ಗೆ? ಏನ್ರಿ ಒಂದ್ ಕೆಲಸ ಅಂಡ್ I think Siddaramaiah ಮೇಲೆ ಕಂಪ್ಲೇಂಟ್ ಕೊಟ್ರಲ್ಲ ಮೂಡ ಹಗರಣದಲ್ಲಿ, ಹಾ ಏನು ಏನೋ ಕೃಷ್ಣ, ಆ ವ್ಯಕ್ತಿ ಈಸ್ ಅಲಿಗೇಟಿಂಗ್ ಅಲ್ರಿ, ನಿಮ್ಮ ಹತ್ರ ದಾಖಲೆ ಇದೆಯಾ? ಸೌಜನ್ಯ ಸೌಜನ್ಯ Soujanya was exploited by his own uncle ಅಂತ ಮೆನ್ಷನ್ ಮಾಡ್ತಾರೆ ಅಲ್ಲ, ಅದೆಲ್ಲ ನಾಚಿಕೆ. ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಹೆಂಡತಿ ಮಕ್ಳು ಇರ್ತಾರೆ, ಅಕ್ಕ ತಂಗಿ ಇರ್ತಾರೆ. ಈ ಮಾತುಗಳನ್ನ ಹೇಳಕ್ಕೆ ಹೋಗಿ ಏನ್ ದಾಖಲೆ ಇದೆಯಪ್ಪ? Fine, no problem. ನೀವು ದಾಖಲೆ ಇಲ್ಲ ಅಂದ್ರೆ ಕೊಡ್ಬೇಕಾಗತ್ತೆ. ಯಾಕೆ ಅಂತಂದ್ರೆ the matter has been complaint to S I T, Supreme Court as well as ನೀವು ನೀವ್ ಹೇಳಿದ್ರಲ್ಲ ಕೃಷ್ಣ ಅವರೇ, ನೀವ್ ಹೇಳ್ತೀವಲ್ಲ ಸಿದ್ದರಾಮಯ್ಯನವರ ವಿಚಾರವಾಗಿ ನ್ಯಾಯ ಸಿಗುತ್ತೆ ಅಂತ. ಈಗ ನಾವು ಕೇಳ್ತಾ ಇದೀವಿ, we have filed a complaint to S I T also against you that ಆ ವಿಠಲ್ ಗೌಡ್ರ ಮೇಲೆ ಸೌಜನ್ಯ ಅವರನ್ನ ಇಟ್ಕೊಂಡು ನೀವು ಮಾಡಿದಂತ ಅಲಿಗೇಷನ್ಗೆ ಒಂದು ಪ್ರೂಫ್ ಕೊಡಿ, ಇಲ್ಲ ಅಂದ್ರೆ ಒಂದು ಎಫ್ ಐ ಆರ್ ಹಾಕು ಅಂತ ಹೇಳಿದೀವಿ, ಹಾಕ್ತಾರೆ ನಿಮ್ಗೆ. ಓಕೆ, ಯಾರೇನ್ ದೊಡ್ಡವ್ರೇನಲ್ಲ, ನೀವೆಲ್ಲ ನೀವೆಲ್ಲ ದೊಡ್ಡವ್ರು ಅನ್ಕೊಂಡ್ರೆ ತಪ್ಪಾಗುತ್ತೆ. ಈಗ ಅಷ್ಟು ಮೀಡಿಯಾ ಮುಂದೆ ಅಷ್ಟು ದೊಡ್ಡ ಅಲಿಗೇಷನ್ ಮಾಡಿದಿರಲ್ಲ ವಿಠಲ್ ಗೌಡ್ರ ಮೇಲೆ. Okay, I when the ongoing investigation ಆಗ್ಬೇಕಾದ್ರೆ ಆಮೇಲೆ S S I T Soujanya case is a part and it was a it was it was a first trigger case ಏನೋ ಫಾರ್ the entire this. ಇದು ನಡಿಬೇಕಾದ್ರೆ ನೀವು ವಿಠಲ್ ಗೌಡ್ರ ಮೇಲೆ ಅಷ್ಟೊಂದು ಕೀಳು ಮಟ್ಟದ ಅಲಿಗೇಷನ್ ಮಾಡ್ತೀವಿ ಅಂತಂದ್ರೆ you provide that to S I T. We have filed a complaint to Chief Minister, D G P, S I T and copies have been sent to Supreme Court as well as C B I and E D. Okay, ಎರಡನೇ ಎರಡನೇ ಬಂದ್ಬಿಟ್ಟು we also filed a complaint against ಏನೋ this Power T V Rakesh Shetty. ತುಂಬಾ ಕೆಟ್ಟ ಕೆಟ್ಟದಾಗಿ ಸಲಿಂಗ ಕಾಮಿ something you all is telling. And ಈ ವಿಸಿಲ್ ಬ್ಲೋವರ್ಸ್ ವಿಸಿಲ್ ಬ್ಲೋವರ್ಸ್ ಗಳ whistle blowers Vittal Gowda is whistle blowers. ಅವನ್ನ ಆ ಕೃಷ್ಣ ಅನ್ನೋ ವ್ಯಕ್ತಿ ಸಿದ್ದರಾಮಯ್ಯನವ್ರ ಮೇಲೆ ಕೊಟ್ಟಲ್ಲ, ಆ ವ್ಯಕ್ತಿ ಏನೋ is trying to assassinate his character. ಆ ತರ ಏನೋ ದಾಖಲೆ ತಗೊಂಡೋಗಿ ಕೊಡಿ. ಆಮೇಲೆ if that is a case let him get punished. Vittal Gowda ಅವ್ರನ್ನ ಪನಿಷ್ ಮಾಡ್ಬಿಡಿ ಅಂತ ನಾವೆಲ್ಲೂ ಹೇಳಲ್ಲ, ಬಟ್ ನಿಮ್ಮ ಹತ್ರ ದಾಖಲೆ ಇರಬೇಕು ಕೃಷ್ಣ ಅವರೇ. ಓಕೆ, ತಗೊಂಡೋಗಿ ಎಸ್ ಐ ಟಿ ಕೊಡಿ, ಯಾಕಂದ್ರೆ ಫಾರ್ಮಲ್ ಆಗಿ ಕಂಪ್ಲೇಂಟ್ಸ್ ಹೋಗಿದೆ ನಿಮ್ಮ ಮೇಲೆ. And coming to this one call Rakesh Shetty, there is a complaint against him to S I T also because he's assassinating the characters of the whistle blowers. Whistle ಬ್ಲೋವರ್ಸ್ಗೆ ಸಲಿಂಗ something ಏನೋ ಬಾಯಿಗೆ ಬಂದಂಗೆ. ಆಮೇಲೆ ಆಯಮ್ಮ ನ್ಯೂಸ್ ರೀಡರ್ ಮಾಡ್ತಾಳೆ, ಆಯಮ್ಮನ್ಗೂ ಆಯಮ್ಮನ್ ಮೇಲೇನೂ ಹಾಕಿದ್ದೀವಿ. And we also filed a complaint to the media regulatory authority central government ಅಲ್ಲಿ ದಟ್ ಈ ವ್ಯಕ್ತಿ ಆ ಒಂದು ಮಾಧ್ಯಮನ ಆ ಕಮೆಂಟ್ಸ್ ಬಾಕ್ಸ್ ಆಫ್ ಆಫ್ ಮಾಡಿಕೊಂಡು he runs this media in such a low level ಏನೋ damaging the reputation and the standards of the I mean rules and regulation laid by the central government. ಹಾಗಾಗಿ ರಾಕೇಶ್ ಶೆಟ್ಟಿಯ ಮಾಧ್ಯಮದ ಮೇಲೂ ಕೂಡ ಕಂಪ್ಲೇಂಟ್ ಹೋಗಿದೆ, ಆತನ ಮೇಲೆ ಎಸ್ ಐ ಟಿಗೆ ಹೋಗಿದೆ, ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಆಮೇಲೆ will definitely verified. ಆಮೇಲೆ ಇವ್ರುಗಳಿಗೆಲ್ಲ ಇಷ್ಟೆಲ್ಲ ಇಂಟ್ರೆಸ್ಟ್ ಆಗಿ ತಗೊಳ್ತಾ ಇದಾರೆ. ಆರ್ there are there ಏನೋ call influenced by any means, ಅದು ಕೂಡ ಇಂಪಾರ್ಟೆಂಟ್. ರಾಕೇಶ್ ಶೆಟ್ಟಿ ಇಷ್ಟು ಇಂಟ್ರೆಸ್ಟ್ ಆಗಿ ತಗೊಂತಾನೆ, ಏನ್ ಇನ್ಫ್ಲೂಯೆನ್ಸ್ ಆಗಿದೆ? ಏನಾದ್ರೂ ಆತನಿಗೆ ಏನಾದ್ರೂ ಲಾಭ ಇರುವಂತ ವಿಚಾರ ಇದೆ ಇಷ್ಟು ಸ್ಟ್ರೆಸ್ ಮಾಡಿ ಮಾಡ್ತಾನೆ? ಯಾಕಂದ್ರೆ ಲಾಭ ಇಲ್ಲ ಅಂದ್ರೆ ರಾಕೇಶ್ ಶೆಟ್ಟಿ ಅವರು ಏನೂ ಮಾಡಲ್ಲ, ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ. But we have filed complaint that ಏನೋ I think somebody was calling ಏನೋ ಗೇ ಆರ್ ಸಲಿಂಗಗಾಮಿ, that has to explain. ಯಾಕಂದ್ರೆ ಹೇಳೋದು ಬಾರಿ ಈಸಿ, ದಾಖಲೆ ಕೊಡ್ಲಿ. ಸಲಿಂಗಕಾಮಿ ಅಂತ ಹೇಳೋದು ಕೂತ್ಕೊಂಡು ಇನ್ನು ಮಾಧ್ಯಮದಲ್ಲಿ ತುಂಬಾ ಈಸಿ. ಈಗ ದಾಖಲೆ ಕೊಡ್ಲಿ. ಇಲ್ಲ ಅಂತಂದ್ರೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾ ಇದ್ದಾರೆ ವಿಸಿಲ್ ಬ್ಲೋವರ್ಸ್ಗೆ ಅಂತೇಳಿ let him let him face F I R, let him face the consequences. ಅದೇ ರೀತಿ ಸಿದ್ದರಾಮಯ್ಯನವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಂತ ಕೃಷ್ಣ ಅಂತ, I don't know his full name, but we have filed complaint. The matter has gone to Supreme Court. Supreme Court Supreme Court we have kept in the loophole. We have appealed, we have intimated, we have filed complaints to C B I, Supreme Court, as well as High Court of Karnataka ಕೂಡ ಇಂಟಿಮೇಟ್ ಮಾಡ್ತಾ ಇದೀವಿ. Parallelly we are intimating the state government to the C M, D G P and S I T. We have kept everyone in a loop. ಈ ಒಂದು ತನಿಖೆ ನ್ಯಾಯಯುತವಾಗಿ ನಡಿಬೇಕು, ಅದು ನಮ್ಮ ಉದ್ದೇಶ. ನಾವುಗಳು ಅವ್ರ ತರ ಕೆಟ್ಟ ಕೆಟ್ಟ ಭಾಷೆನ ಮಾತಾಡ್ಬೋದು, ಬಟ್ ಪ್ರಯೋಜನ ಇಲ್ಲ ಅಂತ ಗೊತ್ತಾಗಿದೆ. I don't have any issues with me taking as ನಾನು ವಿಸಿಲ್ ಬ್ಲೋವರ್ ಅನ್ನೋದಕ್ಕಿಂತ I am taking this case forward. ಈ ಕೇಸನ್ನ ತಗೊಂಡೋಗ್ಬೇಕಾದ್ರೆ ನನ್ನ ಮೇಲೆ ನಾಲ್ಕು ನಾಲ್ಕು ಎಫ್ ಐ ಆರ್ ಮಾಡೋದು. ಬಟ್ ಏನೋ we will place this ಏನೋ already my advocates are placing those four cases. Chikkaballapur, Bagepalli Bagepalli ಇಲ್ಲಿ ಬೆಳ್ತಂಗಡಿ, ಕೊಡಿಗೆಹಳ್ಳಿ, ಅಲ್ಲೆಲ್ಲ ಸೋಲದೇವನಹಳ್ಳಿ. All the four will be placed before the High Court. Definitely will ask for the relief, because ನಮ್ ತಪ್ಪು ನಮ್ ತಪ್ಪು ಏನೂ ಇಲ್ಲ ಈ ಕೇಸಲ್ಲಿ. ನನಗೇನು ಲಾಭ ಇಲ್ಲ, ನನಗೆ ಯಾರು ಬ್ರೀಫ್ ಕೇಸ್ ಕೊಟ್ಟಿಲ್ಲ. ಬ್ರೀಫ್ ಕೇಸ್ ತಗೊಂಡ್ರು ಅಂತ ಕೆಲ ಮಾಧ್ಯಮಗಳು ಅವರ ಭಾಷೆಗಳು ನಾವು ನೋಡ್ತಾ ಇದೀವಿ, ಬುರುಡೆ ಅದು ಇದು. Even today I was surprised, Vijaya ಕರ್ನಾಟಕದಲ್ಲಿ ಬುರುಡೆ ಅಂತ ಬರ್ದಿದ್ದಾರೆ. What ethical rules you following, Mister Vijay Karnataka? ಯಾರು ವಿಸಿಲ್ ಬ್ಲೋವರ್ಸ್ ಬುರುಡೆನಾ? ನಿಮ್ ಪ್ರಕಾರ ಕೊಲೆಗಾರರು ಒಳ್ಳೆಯವರು. ಸೊ ನಾವು ಕೇಳ್ಬೋದಲ್ಲ ನಿಮ್ಗೆ, ನಿಮ್ಗೆ ಎಷ್ಟು ಇನ್ಫ್ಲೂಯೆನ್ಸ್ ಆಗಿದೆ ಅಥವಾ ನಿಮ್ಗೆ ಏನಾದ್ರು ಲಾಭ ಕೊಟ್ಟಿದ್ದಾರೆ ಅಂತ ನಿಮ್ಮನ್ನು ಕೇಳ್ಬೋದಲ್ವಾ? Maintain that ethics, it's most important. ಯಾರು ಬುರುಡೆ ಇಲ್ಲ ಇಲ್ಲಿ. ನೀವುಗಳು ಬುರುಡೆ ಬ್ರೀಫ್ ಕೇಸ್ ಕೆಲ ಮಾಧ್ಯಮಗಳು ನಿಮ್ಗೆ ಯಾರಿಗೋ ಇನ್ಫ್ಲೂಯೆನ್ಸ್ ಮಾಡಬೇಕು. ಸತ್ಯ ಹೇಳಿ, ಡಿ ಡಿ ನ್ಯೂಸ್ ನೋಡಿ ಕಲ್ತ್ಕೊಳ್ಳಿ. ಯಾಕೆ ಯೋಗ್ಯತೆ ಅಲ್ವಾ? ನ್ಯಾಷನಲ್ ಮೀಡಿಯಾ ರೆಗ್ಯುಲೇಟರಿ ಅವರು ಒಂದು ಒಂದು ರೂಲ್ಸ್ ಅನ್ನ ಲೇ ಡೌನ್ ಮಾಡಿದಾರಲ್ಲ, ನ್ಯೂಟ್ರಲ್ ಆಗಿರ್ಬೇಕು ನಿಮ್ಮ ನ್ಯೂಸ್ಗಳು, ಯಾವುದೇ ಇನ್ಫ್ಲೂಯೆನ್ಸ್ ಇರಬಾರ್ದು. ನಿಮ್ಮ ಎಲ್ಲಾ ನ್ಯೂಸ್ಗಳು ಇನ್ಫ್ಲೂಯೆನ್ಸ್ ಆಗಿರ್ತದೆ. If you write if you file a complaint against you, ನಿಜವಾಗ್ಲೂ ಹೇಳ್ತೀವಿ, we have asked our team to file a complaint against the media who are influencing, who are cross the borders of the neutral. ನೀವೇನ್ ಅನ್ಕೊಂಡಿದ್ದೀರಾ? ಏನ್ ನಮ್ಗೇನ್ ಗೊತ್ತಿಲ್ವಾ? We have asked our team, they will do it. Okay, ಮಾಧ್ಯಮದ ಆಲ್ರೆಡಿ ರಾಕೇಶ್ ಶೆಟ್ಟಿ ಫೈಲ್ ಮಾಡಿದೀವಿ, ನೋಡೋಣ. ಓಕೆ, ಆಯಪ್ಪನ ಏನ್ ಇನ್ಫ್ಲೂಯೆನ್ಸ್ ಮಾಡ್ಕೊಂತಾರೆ ಮಾಡ್ಕೊಳ್ಳಿ. ಈ he should be neutral, he can't speak. ಗೊತ್ತಿಲ್ಲ ನಮ್ಗೆ ಜರ್ನಲಿಸಂ ಎಲ್ ಮಾಡ್ದ ವ್ಯಕ್ತಿ ಅಂತ, ಬಟ್ ಆತನ ಭಾಷೆ, ಆತನ ಕಮೆಂಟ್ ಕಮೆಂಟ್ ಸೆಕ್ಷನ್ ಆಫ್ ಮಾಡ್ಬಿಟ್ಟು ವಿಡಿಯೋ ಮಾಡಾಕದು. ಯಾವ ನನ್ಗ ನನ್ಗೆ ಅನ್ಸಲ್ಲ ಏನ್ ಎಥಿಕ್ಸ್ ಇದೆ ಈ ವ್ಯಕ್ತಿನಲ್ಲಿ ಅಥವಾ ಈ ಈತನ ಪವರ್ ಟಿವಿನಲ್ಲಿ. Anybody others is following, definitely definitely will we are going to file a I mean, uh, complaints before regulatory authority along with the evidence, and we will ensure you are noticed, your license is cancelled, or you are in trouble. Okay?
Made it media ಅವ್ರಿಗೆ ಫುಲ್ ಕ್ಲಿಯರ್ ಆಗಿ ಮಾಡಿದ್ವಿ. ಇವನ್ ಇನ್ಕ್ಲೂಡಿಂಗ್ ಯೂಟ್ಯೂಬರ್ಸ್ ಯಾರನ್ನ ಇನ್ಫ್ಲೂಯೆನ್ಸ್ ಆಗಿ ಬುರ್ಡೆ ಗಿಡೆ, we don't want anybody to use Burude. Why are using Burude? ನೀವುಗಳು ಬುರುಡೆ, ನೀವುಗಳು ಬ್ರೀಫ್ ಕೇಸ್ ಯಾರು ಯೂಸ್ ಮಾಡ್ತಾ ಇದ್ರೆ ಅದು ಯಾಕೆಂತಂದ್ರೆ you trying to protect somebody. S I T S I T ಆಗಿದೆ, ಎಫ್ I R ಆಗಿದೆ, and we have allowed our self. ನಮ್ಮ ಮೇಲೆ ಎಫ್ I ನಾಲ್ಕು ಎಫ್ I R ಆಗಿದೆ, we have allowed all our self. ಇವತ್ತು ಆ, ಚಿಕ್ಕಬಳ್ಳಾಪುರ ನೋಟಿಸ್, ಬಾಗೇಪಲ್ಲಿ ನೋಟಿಸ್ ಕೊಟ್ರೆ we are attending it. ಏನೋ ಬೆಳ್ತಂಗಡಿ ಕೊಟ್ರೆ ಹೋಗಿ ಅಟೆಂಡ್ ಮಾಡಿದೀವಿ. ಅಂಡ್ we are ಪ್ಯಾರಲಲಿ ಕೊಡಿಗೇಹಳ್ಳಿ ಅವ್ರು ಕೊಟ್ಟರು, yes, we took the bail and all the four we are placing before the High Court, no problem. Okay, coming straight that ನಾವು ultimately we want justice in this. ಆಮೇಲೆ ಆ ಮ್ಯಾಟ್ರು ಬಿಜೆಪಿಯವರು ಅಮಿತ್ ಶಾ ಅಂತ, <laughs> what nonsense is this, man? ಒಂದು ಆನ್ಗೋಯಿಂಗ್ ಇನ್ವೆಸ್ಟಿಗೇಷನ್, ಅಮಿತ್ ಶಾ ಹೆಂಗ್ ಬರ್ತಾರೆ ಇಲ್ಲಿ? ಆಮೇಲೆ ವಿಜಯೇಂದ್ರ ತಗೊಂಡೋಗ್ ಕೊಟ್ಟಿರೋದಂತ. ವಿಜಯೇಂದ್ರ, ನಿಮ್ ತಂದೆಯವ್ರ ಮೇಲೆ ಪೋಸ್ಕೋ ಕೇಸ್ ಇದೆಯಪ್ಪ. ಹಾ ಹಾ ಅದೇನ್ ದೊಡ್ಡಸ್ಕೆ ಅಂತ ಗೊತ್ತಿಲ್ಲ. ಓಕೆ, ಏನು ನೀವೆಲ್ಲ ನಾಯಕರುಗಳು, ನೀವು ನೀವುಗಳೆಲ್ಲ ದೊಡ್ಡ ಮನುಷ್ಯರು ಅಂತ ನಿಮ್ಮ ತಂದೆ ಮೇಲೇನೆ ಇದೆ. ಹಾ? ಏನು ಕಮಿಂಗ್ ಸ್ಟ್ರೇಟ್ ಟು ವಿಜಯೇಂದ್ರ ಯಾಕೆ ಇನ್ವಾಲ್ವ್ಮೆಂಟ್ ಆಗಿದ್ದಾನೆ, ವಿಶ್ವನಾಥ್ ಇನ್ವಾಲ್ವ್ಮೆಂಟ್ ಇದ್ದಾನೆ ಅಂತ ಗೊತ್ತಲ್ವಾ? ಯಲಹಂಕದಲ್ಲಿ ಮೂವತ್ತಾರು ಎಕರೆ ಹತ್ತು ಗುಂಟೆನ ಕೊಡಿಸಿ ವಿಜೇಂದ್ರ ಅವರ ಅಪ್ಪನೇ, ಸಿ ಎಂ ಯಡಿಯೂರಪ್ಪನೇ ಡಿನೋಟಿಫೈ ಮಾಡ್ಕೊಟ್ಟಾರೆ. ಈಗ ಅದನ್ನು ಕೂಡ ನಾವು ಲೋಕಾಯುಕ್ತದಲ್ಲಿ ಪ್ರಶ್ನೆ ಮಾಡಿದ್ವಿ. We are going to file subsequent, we have sent those files to Supreme Court also, C C B I also, E D E D enforcement Directorate. ಯಾಕೆ ವಿಜೇಂದ್ರ ಇನ್ವಾಲ್ವ್ಮೆಂಟ್ ಆಗ್ತಾ ಇದ್ದಾನೆ ಅಂತಂದ್ರೆ, ಅವ್ರ ತಂದೆ ಆ ಮೂವತ್ತಾರು ಎಕರೆ ಧರ್ಮಸ್ಥಳ ಎಜುಕೇಶನ್ ಸೊಸೈಟಿಗೆ ಸುರೇಂದ್ರ ಜೈನ್ಗೆ ಅದನ್ನ ಡಿನೋಟಿಫೈ ಮಾಡಿಕೊಟ್ಟವ್ರೆ. ನೋಡಿ, ಬಿಸ್ನೆಸ್ ವ್ಯವಹಾರಗಳಿರ್ತದೆ, but this commerce will be exp I mean I mean ಇದು ಇದಕ್ಕೆ ಮತ್ತೆ ಇವ್ರು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಏನ್ ಲಿಂಕ್ ಇದೆ ಅಂತ we already written to ಏನೋ the state government, Siddaramaiah ಗೌರ್ಮೆಂಟ್ಗೂ ಬರ್ದಿದ್ದೀವಿ, ಡಿಜಿಪಿ ಬರ್ದಿದ್ದೀವಿ, ಎಸ್ I T ಬರ್ದಿದ್ದೀವಿ. Copies we have sent to Supreme Court, ಏನೋ ಸಿಬಿಐ, ಇಡಿ. ಮೂವತ್ತಾರು ಎಕರೆನ ಲಕ್ಷಕ್ಕೆ ತಗೊಂಡು ಇವಾಗ ನೂರಾರು ಕೋಟಿಗೆ ಮಾರಾಟ ಮಾಡಿದಾರಂತ ಡಾಕ್ಯುಮೆಂಟ್ಸ್ ಹೇಳ್ತಾ ಇದೆ. ಸೊ ಆ ದಾಖಲೆಗಳ ಸಮೇತ ಕಳಿಸಿದೀವಿ ನಾವು. So we are trying to establish Vijayendra Vijayendra real estate interest ಇಟ್ಕೊಂಡು ಅವರಪ್ಪ ಡಿನೋಟಿಫೈ ಮಾಡಿಕೊಟ್ರು ಧರ್ಮಸ್ಥಳ ಎಜುಕೇಶನ್ ಸೊಸೈಟಿಗೆ ಸುರೇಂದ್ರ ಜೈನ್ಗೆ ಅಂತೇಳಿ. ಆ ಒಂದು ಅವರವರ ವ್ಯವಹಾರಗಳಲ್ಲಿ ಈಗ ಅಲ್ಲಿ ಹೋಗಿ is trying to take up the things. ಅಲ್ಲಿ ಹಿಂದೂ ಹೆಣ್ಮಕ್ಳು ಸತ್ತೋಗಿದ್ದಾರೆ, ಆ ಹಿಂದೂ ಹೆಣ್ಮಕ್ಳ ಕೊಲೆ ಆಗಿದೆ, ಅತ್ಯಾಚಾರಗಳಾಗಿದೆ, ಬ- ಅಲ್ಲಿ ಅಲ್ಲಿ ಮಾನವ ಪಳೆಯುಳಿಕೆಗಳನ್ನ ಬಿಸಾಕಲಾಗಿದೆ. ಮೊನ್ನೆ ವಿಠಲ್ ಗೌಡನ್ನ ಮಹಜರ್ ಮಾಡಕ್ಕೆ ಕರ್ಕೊಂಡು ಹೋದ್ರೆ ಎರಡು ಬಾಡಿ ಸಿಕ್ಕಿದೆ, ಎಂಟು ತಿಂಗಳ ಹಳೆದಂತೆ. ಹಂಗೆ ಮಲಗಿಸ್ಬಿಟ್ಟು ಬಂದಾರೆ ಭೂಮಿ ಮೇಲೆ. We have even take we have even filed complaints against ಹದಿನೈದು ವರ್ಷ, ಇಪ್ಪತ್ತು ವರ್ಷದಲ್ಲಿ ಯಾರ್ಯಾರು ಧರ್ಮಸ್ಥಳ ಪೊಸಿಷನ್ ಕೆಲಸ ಮಾಡಿದ್ರೆ ಬೆಳ್ತಂಗಡಿಯವರು, ಅವ್ರನ್ನೆಲ್ಲಾನು ಕೂಡ ಎನ್ಕ್ವೈರಿ ಮಾಡಬೇಕು. ಅಲ್ಲಿದ್ದ ದಾಖಲೆಗಳು ಯಾಕೆ ಸುಟ್ಟಾಕಿದ್ರು ಇವರು? ಆಮೇಲೆ ಅಲ್ಲಿ ಆ, ಮೀನ್, ಮ- ಬ- ಬ- ಏನು ಬಂಡೆ I mean, ಬ- ಬ- ಗುಡ್ಡದಲ್ಲಿ, ಆ ಬಂಗ್ಲೆ ಬಂಗ್ಲೆ ಗುಡ್ಡದಲ್ಲಿ ತಗೊಂಡೋಗಿ ಇವರೆಲ್ಲ ಬಿಸಾಕ್ತಾ ಇದ್ರೆ ಇವ್ರು ಇಂಟೆಲಿಜೆನ್ಸ್ ರಿಪೋರ್ಟ್ ಏನಾದ್ರು ಮತ್ತೆ ಪೊಲೀಸರು ಏನ್ ಗೆಣಸ್ಕಿಳಕ ಇರೋದು? ನಮ್ಮ ಪೂರ್ತಿ ಈಗ ಎಸ್ ಐ ಟಿ ತನಿಖೆ ಮಾಡ್ಬೇಕಾಗಿರೋದು ಬೆಳ್ತಂಗಡಿ ಪೊಲೀಸ್ ಅವ್ರ ಮೇಲೆ ಮತ್ತೆ ಧರ್ಮಸ್ಥಳ ಪೊಲೀಸ್ ಅವ್ರ ಮೇಲೆ. ವಯಲೇಷನ್ಸ್, ಕಮಿಷನ್ಸ್, ಒಮಿಷನ್ಸ್ ಸಿಕ್ಕಾಪಟ್ಟೆ ಇದೆ. ನೀವು ತ- ನೀವು ಅದಕ್ಕೋಸ್ಕರ ನಾವು we are think ನಮ್ ನಮ್ಗೆ ನೀವು ನೋಡಿ, ನಿಮ್ ಪೊಲೀಸ್ ಅವ್ರ ಮೇಲೆ ನೀವು ಯಾವ್ದು ಕೂಡ ನೋಟಿಸ್ ಕೊಡ್ತಾ ಇಲ್ಲ. ಆ ಯಾವ ಉದಯ್ ಜೈನ್ ಒಬ್ಬನ್ ಬಿಟ್ರೆ ಬೇರೆ ಯಾರಿಗೂ ಕೊಟ್ಟಿಲ್ಲ. ಅವ್ರ ಜೊತೆ ಇನ್ನ ಇನ್ನ ಮೂರ್ ಜನ ಇದ್ದಾರೆ. ಆಮೇಲೆ ಅವ್ರು ಉದಯ್ ಜೈನ್ ಕೊಟ್ಟಿದ ತಕ್ಷಣ ನನ್ಗೆ ದಯಮಾನ ಕೊಡು ಅಂತ ಲೆಟರ್ ಬರೀತಾನೆ. ಅಂದ್ರೆ is guilty.
He has to be brain mapped. Voluntary ಆಗಿ ಅವನ ಅವನನ್ನ ಬ್ರೈನ್ ಮ್ಯಾಪಿಂಗ್ ಹಾಕ್ಸಿ, and that brain mapping should take ಏನೋ should be done in either in Gujarat, Mumbai or Kerala. ಯಾಕೆ ಅಂತಂದ್ರೆ ಔಟ್ ಆಫ್ ಸ್ಟೇಟ್, ಅದೇ ಡಾಕ್ಟರ್ಗಳೇ ಮಾಡ್ಬೇಕು, ಅಲ್ಲೇ ಮಾಡ್ಬೇಕು. We want ಏನೋ ಡಿ ಎಸ್ ಎಲ್ ರಿಪೋರ್ಟ್ಸ್ ಏನೋ ಫ್ರಮ್ this brain mapping ಅಲ್ಲಿ. ಆಮೇಲೆ ಎಷ್ಟು ವಾಲಂಟಿಯರ್ ಇಟ್ಟು ದಯಾಮರಣ ಎಲ್ಲ ಹೇಳ್ತಾ ಇದ್ದಾನೆ ಅಂತಂದ್ರೆ is guilty, ಅದಕ್ಕೋಸ್ಕರನೇ ಭಯ ಅವನಿಗೆ. ಆಮೇಲೆ ಹಿಂದೆ ಆಗಿತ್ತಂತೆ, ಹಿಂದೆ ಆಗಿದಲ್ಲ ಬೇಕಾ, ಹಿಂದೆ ಆಗಿದಲ್ಲ ಮುಚ್ಚಾಕಿದ್ರ. ನಮ್ಗೆ ಕಸ್ತೂರಬಾ ಹಾಸ್ಪಿಟಲ್ ಬಳಸ್ಕೊಳ್ಳೋದು ಬೇಕಾಗಿಲ್ಲ. ಆಮೇಲೆ ಧರ್ಮಸ್ಥಳ, ಮಂಗಳೂರು ಎಲ್ಲಿ ಕೂಡ ಆಗ್ಬಾರ್ದು. ಕರ್ನಾಟಕದಲ್ಲೇ ಬ್ರೈನ್ ಮ್ಯಾಪಿಂಗ್ ಹಾಕಲಿ. It has to happen before outside. ಒಂದು ಉದಯ್ ಜೈನು ಮತ್ತೆ ಅವ್ರ ಟೀಮು ಜೊತೆನಲ್ಲಿ ಹದಿನೈದು ವರ್ಷ ಕೆಲಸ ಇಪ್ಪತ್ತು ವರ್ಷ ಕೆಲಸ ಮಾಡಿದಂತ ಧರ್ಮಸ್ಥಳ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಗಳನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ಬೆಳ್ತಂಗಡಿ ಪೊಲೀಸವ್ರನ್ನೂ ಅಷ್ಟೇ, ಕಳೆದ ಇಪ್ಪತ್ತು ವರ್ಷದಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು, ಯಾರ್ಯಾರು ಸುಟ್ಟಾಕಿದ್ರು, ಯಾರ್ಯಾರು ಈ ಹೆಣಗಳನ್ನ ನೋಡ್ಕೊಂಡು ಸುಮ್ಮನೆ ಇದ್ರು, ಯಾರ್ಯಾರು ಮಿಸ್ಸಿಂಗ್ ಕಂಪ್ಲೇಂಟ್ ಗಳನ್ನ ಕೊಟ್ರೆ ಆರಾಮಾಗಿ ಅದನ್ನ ಏನೋ ಏನೋ ಹುಚ್ಚಾಟ ಮೆರ್ಕೊಂಡು ಕೊಲೆಗಾರರನ್ನ ರಕ್ಷಣೆ ಮಾಡಿದ್ರು, ಅವ್ರುಗಳನ್ನೆಲ್ಲಾನು ಕರೆದ್ಬಿಟ್ಟು ಎಸ್ ಐ ಟಿ ಅವರು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬೇಕು. ಮಾಡಿಸಿಲ್ಲ ಅಂತ ನಾವು ಸುಪ್ರೀಂ ಕೋರ್ಟ್ ಇದನ್ನ ಮಾಡಿಸೇ ಮಾಡಿಸ್ತೀವಿ, ನಿಮ್ಮನ್ನಂತ ಬಿಡಲ್ಲ. ಕೊನೆಯದಾಗಿ ಹೇಳ್ತಾ ಇದೀನಿ ಅಂತಂದ್ರೆ ಎಸ್ ಐ ಟಿಗಳು ನೀವೇನ್ ತಪ್ಪು ಮಾಡಕ್ ಹೋಗ್ಬೇಡಿ. ಇಪ್ಪತ್ತು ಜನ ಇದ್ದೀರಾ, ನಿಮ್ಮಗಳನ್ನು ಕೂಡ ಒಂದಲ್ಲ ಒಂದ್ ದಿವಸ ಸುಪ್ರೀಂ ಕೋರ್ಟ್ ಹೇಳಿ ಬ್ರೈನ್ ಮ್ಯಾಪಿಂಗ್ ಮಾಡಿಸುವಂತ ಪರಿಸ್ಥಿತಿ ನೀವು ತಂದಿಟ್ಕೊಳಕ್ ಹೋಗ್ಬೇಡಿ. ನಿಯತ ಕೆಲಸ ಮಾಡಿ. We don't have any issues. ನೀವು ನೀವು ವಿಠಲ್ ಗೌಡ್ರಿಗೆ ಸಮನ್ಸ್ ಕೊಟ್ಟಿರೋದು, ಮಹೇಶ್ ಮಠನ್ ಕೊಟ್ರೆ ನಮ್ಗೆ ಯಾವ್ದು ಸಮಸ್ಯೆ ಇಲ್ಲ. ಎಲ್ಲಾನು ಎನ್ಕ್ವೈರಿ ಮಾಡ್ಕೊಳ್ಳಿ, ಶುದ್ಧವಾಗಿ ಎನ್ಕ್ವೈರಿ ಮಾಡ್ಕೊಳ್ಳಿ. ಆಮೇಲೆ ಅವನನ್ನ ಭೀಮನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವನ ಮೇಲೆ ಏನು ಇನ್ಫ್ಲೂಯೆನ್ಸ್ ಮಾಡ್ಕೊಬೇಡಿ. This is what what we wanted it. And kindly coming it next coming it it Uday Jain ಜೊತೆ ಅವ್ರ ಟೀಮ್ಗಳು ಮತ್ತೆ ಅವನನ್ನ ಬ್ರೈನ್ ಮ್ಯಾಪಿಂಗ್ ಹಾಕ್ಲೇಬೇಕು, ಹೊರಗಡೆ ಹಾಕ್ಸ್ಬೇಕು. ಆಮೇಲೆ ಮುಂದಿನ ಕಾರ್ಯಕ್ರಮಗಳಲ್ಲಿ ಬೆಳ್ತಂಗಡಿ ಮತ್ತೆ ಧರ್ಮಸ್ಥಳ ಪೊಲೀಸವ್ರನ್ನ ನೀವೆಲ್ಲ ಇಷ್ಟು ಮಾಡಬೇಕು ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಾನು ಹೇಳಿದೆ ಕೌಂಟ್ ಡೌನ್ ಅಂತ, ಏನಿಲ್ಲ, ಒಂದೊಂದು ನಿಜ ರೀ, ಮೇಲೊಬ್ಬ ಇದ್ದಾನೆ. The God is great. ಯಾರು ಹೇಳ್ತಾರಲ್ಲ ಬೀದಿನಲ್ಲಿ ಗಣೇಶ ತಗೊಂಬಂದ್ ಮೆರವಣಿಗೆ ಮಾಡಿದ್ರೆ ಹೇಳ್ತಾರಲ್ಲ, ಗಾಡ್ is is there. Dharmasthala Manjunatha ಇದ್ದಾನೆ, ಅಣ್ಣಪ್ಪ ಇದ್ದಾನೆ. ನನ್ನ ಮನೆಯಲ್ಲಿ ಒಂದು ಕಲ್ಲಿದೆ, ಅದನ್ನ ಶಿವ ಶಿವಲಿಂಗ ಅಂತೀವಿ, ಅದು ಕೂಡ ಇದೆ. ಡೆಫಿನೆಟ್ಲಿ ನ್ಯಾಯ ಸಿಗುತ್ತೆ. ಅವನ ಯಾರೋ ಟ್ರೋಲ್ ಮಾಡ್ಕೊಂತ ಇದ್ರು, ಏನೋ ಏನಂತದ ಅದನ್ನ ಫಿಲ್ಮ್ ಹಾಕೊಂಡು, ಯಾಕೆ ನೀವು ಒಬ್ಬನೇ ಚೆನ್ನಾಗಿ ಕಾಣಿಸೋ, ನಾವೇ ಚೆನ್ನಾಗಿ ಕಾಣಿಸಂಗಿಲ್ಲ ಅಲ್ಲೇ ಗೋವೆ ನನ್ ಮಕ್ಕಳ. ಐವತ್ತೊಂಬತ್ತು ವರ್ಷದಲ್ಲಿ ಸಲ್ಮಾನ್ ಖಾನ್ ಹೀರೋ, ನಾವು ನಲವತ್ತೇಳು, ನಾವು ಮುದ್ಕಾನ ನಿನ್ನ. ನೀವೇನು ನನ್ ಟ್ರೋಲಲ್ಲೇ ಬೆಳೆದಿರೋದು, ನೆಗೆಟಿವ್ ನಲ್ಲೇ ಬೆಳೆದಿರೋದು. ಗಂಡ್ಸ ಹೆಂಗ್ಸ ಅಂತ ಆ ಕಡೆ. ಅಯ್ಯೋ ನನ್ ಮಕ್ಕ ಹೇಳ್ಬೇಕು ಹೇಳ್ಬೇಕಾಗತ್ತ. ನಿಮ್ ಮನೇಲಿ ಊಟ ಹಾಕ್ತಾರೆ ತಿಂದ್ಬಿಟ್ಟು ಬೇರೆಯವ್ರ ಗಂಡಸ್ತನ ಚೆಕ್ ಮಾಡಕ್ ಬರ್ಬೇಡಿ. ಓಕೆ, ನನ್ ಗಂಡಸ್ತನ ಚೆಕ್ ಮಾಡಕ್ಕೆ ನನ್ನ ಹೆಂಡತಿ, ನನ್ನ ಫ್ಯಾಮಿಲಿ ಇದೆ. ಓಕೆ, ಅದನ್ನೇನ್ ನಿಮ್ಮ ಹತ್ರ ಹೇಳ್ಬೇಕಾಗಿಲ್ಲ. ಆ ಏನ್ ಮೀಸೆ ಬಿಟ್ಕೊಂಡ್ರೆ ಗಡ್ಡ ಬಿಟ್ಕೊಂಡ್ಬಿಟ್ರೆ ಏನ್ ಗಂಡಸಂತ ಏನಿಲ್ಲ. ಒಂದು ಹೆಣ್ಣನ್ನ ಪ್ರೊಟೆಕ್ಟ್ ಮಾಡ್ಬೇಕು, ಒಂದ್ ಹೆಣ್ಣು ಸೇಫ್ ಆಗಿರ್ಬೇಕು. ಸಮಾಜದಲ್ಲಿ ಹೆಣ್ಮಕ್ಳ ಮೇಲೆ ಏನಾದ್ರು ತೊಂದರೆ ಆದಾಗ ಧ್ವನಿ ಎತ್ತಬೇಕು. ಹೆಣ್ಮಕ್ಳನ್ನ ಬಳಸ್ಕೊಂಡು ಆ ಮಂಡ್ಯದಲ್ಲಿ ಬೀದಿ ರಂಪಾಟ ಮಾಡಿ ಬಡವ್ರ ಹೆಣ್ಮಕ್ಳನ್ನ ಕರ್ಕೊಂಡ್ಬಂದು ಅವ್ರ ಕೈಯಲ್ಲಿ ಕೆಟ್ಟ ಕೆಟ್ಟದ ಕೆಲಸ ಮಾಡಿಸಿ ಅವ್ರ ಕೈ ಲಾಠಿ ಓಡಿಸಿ ಬಿಡ್ತಿರಲ್ಲ, ಈ ಕೆಲಸ ಎಲ್ಲ ನಾವು ಮಾಡಕ್ ಹೋಗಲ್ಲ. ಹೆಣ್ಮಕ್ಳನ್ನ ಪ್ರೊಟೆಕ್ಷನ್ ಮಾಡೋದೇ ನಮ್ ಕೆಲಸ. ಏನ್ ಮೀಸೆ ಬಿಟ್ಬಿಟ್ರೆ ಗಂಡಸನಲ್ಲ, ಅಥವಾ ಮೀಸೆ ನಾವು ತೆಗೆದ್ಬಿಟ್ರೆ ನಾವೇನು ನೀವ್ ಅನ್ಕೊಂಡಂಗೆ ಬೇರೆ ಏನೂ ಅಲ್ಲ. ಓಕೆ, ನಾವು ಗಂಡಸ ಹೆಂಗಸ ಅಂತ ನಮ್ಮ ಮನೇಲಿರೋ ಹೆಂಡತಿ ಗೊತ್ತಿರ್ತದೆ, ನಮ್ಮ ಫ್ಯಾಮಿಲಿ ಗೊತ್ತಿರ್ತದೆ. ಗಂಡಸ್ತನ ಅಂತಂದ್ರೆ ಬರೀ ಏನ್ ಮುಖದಲ್ಲಿ ಏನಿಲ್ಲ.
ಇನ್ನೊಂದು ವಿಚಾರ ಹೇಳ್ತೀನಿ, ನಿಮ್ಮ ಗಂಡಸ್ತನ ಅಲ್ಲಿ ಆ- ಆ ಟ್ರೋಲ್ ಮಾಡೋದು, ಅಲ್ಲಿ ಕಮೆಂಟ್ ಕೆಟ್ಟ ಕಮೆಂಟ್ ಹಾಕೋದ್ ಬಿಟ್ರೆ ಬೇರೆ ಏನೂ ಇಲ್ಲ. ನಿಮ್ಮ ಟ್ರೋಲ್ ಅಲ್ಲಿ ಬೆಳೆದವನ್ ಕಣ ನಾನು. ಹೆಂಗಿದ್ದೀನಿ ನೋಡ, ಫಿಫ್ಟಿ ಏಟ್ ಅಲ್ಲಿ ಸಲ್ಮಾನ್, ಹೃತಿಕ್ ರೋಷನ್ ಏನೋ ಹೀರೋಗಳು. ಓಕೆ, ನಾವೇನ್ ಜೀರೋಗಳ? ಓಕೆ, ಅಲ್ಲೇ ಫಿಲಮ್ ಮಾಡ್ತೀವಿ ಕಣ. ನಿಮ್ ನೀವೇ ಪ್ರೋತ್ಸಾಹ. ಅವ್ನು ಯಾರೋ ಒಬ್ಬ ಹಾಕಿದ್ದೆ ಬಾಡಿ ಬಿಲ್ಡರ್, ನಂದೊಂದು ಫೋಟೋ ಹಾಕಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಓ ಇದು ಕನಸು ಅಂತ. ಅದು ಕೂಡ ಮಾಡಿ ತೋರಿಸ್ತೀನಿ. I show what six cap six pack can do with me. Okay, six pack ಅಂದ್ರೆ ಜಗದೀಶ್ ಅಂದ್ರೆ ಏನು ಅಂತ ನಾನು ಮಾಡಿ ತೋರಿಸ್ತೀನಿ. ಏನೇ, that's a different matter. Dharmasthala ವಿಚಾರದಲ್ಲಂತೂ we are very very particular. S I T, especially S I T, ಪ್ರತಿಯೊಂದು ಹೆಜ್ಜೆನ ನೋಡ್ಕೊಂಡಿಡಿ. ಪ್ರೊಟೆಕ್ಟ್ ಮಾಡಕ್ ಹೋಯ್ತು ಅಂದ್ರೆ ನೀವೇ ತಗಲಾಕೊಂತೀರಾ. ನಿಮ್ಮ ಮೇಲೆ ಬ್ರೈನ್ ಮ್ಯಾಪಿಂಗ್ ಆಗಿ ನೀವು ಆರೋಪಿಗಳಾಗಿ ನೀವು ಜೈಲಿಗೆ ಹೋಗೋದು ನನಗೆ ಇಷ್ಟ ಇಲ್ಲ. Thank you. ಆಮೇಲೆ ಮಾನ್ಯ ಸಿದ್ದರಾಮಯ್ಯನವರೇ, ದಯಮಾಡಿ ಎಸ್ ಐ ಟಿಯನ್ನ ನೋಡ್ಕೊಳ್ಳಿ. Thank you.